ನೋಡಿ, ಬನಶಂಕರಿ ದೇವಸ್ಥಾನ ಆಪೋಸಿಟು ನೋಡಿ, ಹಸುಗಳನ್ನ ಯಾವ ರೀತಿ ಬಿಟ್ಟಿದ್ದಾರೆ ಅಂದ್ಬಿಟ್ಟು. ಇಲ್ಲಿರೋ BBMP ಅವರೆಲ್ಲ ಏನು ಮಾಡ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ. ನೋಡಿ, ಪಾಪ ಮೂಕ ಪ್ರಾಣಿಗಳು ಹಾಲು ಕರ್ಸ್ಕೊಂತಾರೆ. ನೋಡಿ ಹೆಂಗೆ ಬೀದಿಲಿ ಬಿಟ್ಟವ್ರೆ, ಗಾಡಿಗಳು ಹೋಗೋಕ್ಕಾಗ್ತಾ ಇಲ್ಲ ಇಲ್ಲಿ. ನೋಡಿ, ಹಸುಗಳನ್ನೆಲ್ಲ ಹೆಂಗೆ ಬಿಟ್ಟವ್ರೆ. ಇದ್ರ ಬಗ್ಗೆ ಯಾರು ಗಮನನೇ ಹರಿಸ್ತಾ ಇಲ್ಲ ಇಲ್ಲಿ. ಆಕ್ಸಿಡೆಂಟ್ ಆಯಿತು, ಕೆಳಗೆ ಬಿದ್ದೋದ್ರು. ನೋಡಿ, ಜನ ಎಲ್ಲ ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ. ನೋಡಿ, ಎಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಅಕಸ್ಮಾತ್ ಬಿದ್ದೋದ್ರೆ ಯಾರು ಹೊಣೆ ಐತೆ? ಕೈ ಕಾಲು ಮುರ್ಕೊಂಡ್ರೆ. ನೋಡಿ, ಕೊಟ್ಟಿಗೆಯಲ್ಲಿ ಬೆಳೆಸ್ಬೇಕಾಗಿರೋ ಹಸುಗಳನ್ನ ಈ ಥರ ಮೈನ್ ರೋಡಲ್ಲಿ ಇಕ್ಕೊಂಡು ಬಿಟ್ಟವ್ರೆ. ಸೂಕ್ತವಾದ ಕ್ರಮ ತೊಗೊಬೇಕು ಇದ್ರ ಬಗ್ಗೆ. ಬಿದ್ದರೆ ಯಾರು ಹೊಣೆ ಆಗಲ್ಲ ಇದಕ್ಕೆ. ನೋಡಿ ನೋಡಿ, ಸಗಣಿ ಎಲ್ಲ ಬಿದ್ದಿದೆ, ಜಾರ್ ಬಿದ್ದರೆ ಯಾರು ಹೊಣೆ ಇದಕ್ಕೆ? ಇದಕ್ಕೆ ಸೂಕ್ತವಾದ ಕ್ರಮ ತಗೊಳ್ಳೇಬೇಕು. ನೋಡಿ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೇನು ಕಣ್ಣು ಕಾಣಿಸ್ತಾ ಇಲ್ವಾ? ನೋಡಿ ಜನ ನೋಡಿ ಹೆಂಗೆ ಹೋಗ್ಬೇಕು. ಏನು ಕಣ್ಣು ಕಾಣೋದಕ್ಕೆ ಹಂಗೆ ಉಣ್ಣಿಗೆ ಕನ್ನಡಿ ಬೇಕಾ? ನೋಡಿ, ಕೋಟ್ಯಾಂತರ ರೂಪಾಯಿ ಮೆಟ್ರೋ ಸ್ಟೇಷನ್ ಮಾಡಿ ಕೆಳಗಡೆ ರೋಡ್ ಮಾಡೋರೆ. ಇದಕ್ಕೂ ಸರ್ಕಾರದವ್ರು ಪಾಪ ಅವ್ರನ್ನ ಹೊಣೆ ಮಾಡೋಕ್ಕಾಗಲ್ಲ. ನೋಡಿ, BBMP ಆಫೀಸರ್ಗಳು ಏನು ಮಾಡ್ತಾ ಇದ್ದಾರೆ? ಇದನ್ನೆಲ್ಲ ಸರ್ಕಾರದವ್ರು ನಾವು ಹೇಳೋಕ್ಕಾಗುತ್ತಾ? ಸಾರ್ವಜನಿಕರು ಅವರು ಕೂಡ ಇದನ್ನ ಗಮನ ಹರಿಸ್ಬೇಕು. ಇದ್ರ ಮಾಲೀಕರು ಕೂಡ ಗಮನ ಹರಿಸ್ಬೇಕು. ನೋಡಿ, ರೋಡಿಗೆ ಬಿಡ್ತಾರೆ ಇದನ್ನ. ನೋಡಿ ನೋಡಿ ಎಷ್ಟು ಕಷ್ಟ ಬೀಳ್ತಾರೆ ಪಾಪ ಹೋಗೋರೆಲ್ಲ. ಬನಶಂಕರಿ ದೇವಸ್ಥಾನ ಆಪೋಸಿಟು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.